ಎಲ್ಲರಿಗೂ ನಮಸ್ಕಾರ. Kannada Ratna ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕವಾದಂತಹ ಸ್ವಾಗತ. ಈ ಒಂದು ತರಗತಿಯಲ್ಲಿ ಬಸವ ಯುಗದ ಬಗ್ಗೆ ನಾವು ಅಧ್ಯಯನವನ್ನು ಮಾಡ್ತೇವೆ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಬಸವ ಯುಗದ ಮೂರನೇ ತರಗತಿ ಇದಾಗಿದೆ. ಬಸವ ಯುಗದಲ್ಲಿ ಬರ್ತಕ್ಕಂಥ ಪ್ರಮುಖ ಒಬ್ಬ ಕವಿ ಯಾರಪ್ಪ ಅಂತಂದರೆ ಅಂಬಿಗರ ಚೌಡಯ್ಯ. ಅಂಬಿಗರ ಚೌಡಯ್ಯ ಆಗಿದ್ದಾರೆ. ಅಂಬಿಗರ ಚೌಡಯ್ಯ. ಅಂಬಿಗರ ಚೌಡಯ್ಯನವರ ಕಾಲ 12ನೇ ಶತಮಾನ ಆಗಿದೆ. 12ನೇ ಶತಮಾನ ಆಗಿದೆ. ಅಂಬಿಗರ ಚೌಡಯ್ಯನ ಕೃತಿ ಅಂಬಿಗ ವೃತ್ತಿ. ಅಂಬಿಗ ವೃತ್ತಿ. ಅಂಬಿಗರ ಚೌಡಯ್ಯರ ವಚನಾಂಕಿತ ಯಾವುದಂದರೆ ಅಂಬಿಗರ ಚೌಡಯ್ಯ. ಅಂಬಿಗರ ಚೌಡಯ್ಯನ ವಚನಾಂಕಿತ ಅಂಬಿಗರ ಚೌಡಯ್ಯ. ಕೆಚ್ಚೆದೆಯ ನಿಷ್ಠೂರ ಪ್ರಕೃತಿಯ ಗ್ರಾಮ್ಯ ಮನೋಧರ್ಮದ ವಚನಕಾರನೆಂದು ಪ್ರಸಿದ್ಧನಾದವನು ಯಾರಂತಂದರೆ ಅಂಬಿಗರ ಚೌಡಯ್ಯ. ಕೆಚ್ಚೆದೆಯ ನಿಷ್ಠೂರ ಪ್ರಕೃತಿಯ ಗ್ರಾಮ್ಯ ಮನೋಧರ್ಮದ ವಚನಕಾರ ಅಂಥೇಳಿ ಪ್ರಸಿದ್ಧನಾದವರು ಯಾರು ಅಂತಂದರೆ ಅಂಬಿಗರ ಚೌಡಯ್ಯ. ಯಾರು ನಮ್ಮ ಒಂದು ಚಾನಲ್ಗೆ ಪ್ರಪ್ರಥಮವಾಗಿ ವಿಸಿಟನ್ನು ಕೊಟ್ಟಿದ್ದೀರಿ, ತಾವುಗಳು ಸಬ್ಸ್ಕ್ರೈಬನ್ನು ಮಾಡಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತಾ, ಅಂಬಿಗರ ಚೌಡಯ್ಯನವರ ಪ್ರಸಿದ್ಧ ವಚನದ ಸಾಲುಗಳು ಬರ್ತವೆ. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಕುಲಹೀನ ಶಿಷ್ಯಂಗೆ, ಕುಲಹೀನ ಶಿಷ್ಯಂಗೆ ಅನುಗ್ರಹವ ಮಾಡಿ, ಕುಲಹೀನ ಶಿಷ್ಯಂಗೆ ಅನುಗ್ರಹವ ಮಾಡಿ ತಿರುಗಿ ಅವನ ಮನೆಯಲ್ಲಿ ಉಣ್ಣಬಾರದೆಂದು ಅಕ್ಕಿ ಅಣಕವ ಕೊಂಡು ಹೋಗುವ ಗುರುವ ಕಂಡೆಡೆ ಕೆಡವಿ ಹಾಕಿ ಮೂಗೆನೆ ಕೊಯ್ಯು. ಈ ವಚನದ ಸಾಲುಗಳ ಕರ್ತೃ ಯಾರಂದ್ರೆ ಅಂಬಿಗರ ಚೌಡಯ್ಯ. ಕುಲಹೀನ ಶಿಷ್ಯಂಗೆ, ಕುಲಹೀನ ಶಿಷ್ಯಂಗೆ ಅನುಗ್ರಹವ ಮಾಡಿ ತಿರುಗಿ ಅವನ ಮನೆಯಲ್ಲಿ ಉಣ್ಣಬಾರದೆಂದು ಅಕ್ಕಿ ಕಣಕವ ಕೊಂಡು ಹೋಗುವ ಗುರುವ ಕಂಡೆಡೆ ಕೆಡವಿ ಹಾಕಿ ಮೂಗನೆ ಕೊಯ್ಯು. ಈ ಒಂದು ವಚನ ಬರೆದವರು ಯಾರಂತಂದರೆ ಅಂಬಿಗರ ಚೌಡಯ್ಯ. ಅಂಬಿಗರ ಚೌಡಯ್ಯನವರು. ಅವರ ಇನ್ನೊಂದು ಪ್ರಸಿದ್ಧವಾಗಿರ್ತಕ್ಕಂತಹ ಒಂದು ಸಾಲುಗಳನ್ನು ನಾವು ಈಗ ನೋಡೋಣ. ಅಂಬಿಗರ ಹಿಳುಕಿನಲ್ಲಿ ಕಟ್ಟಿದ ವಿಹಂಗನ ಗುರಿಯಂತೆ ತಾಗುವ ಮನಗಾಧಾರವಾಗಿ ದೊರೆಯುವುದಕ್ಕೆ ಸಾಗಿಸುವ ಗುಣ ತಾನಾಗಿ ಶ್ರೀ ಅರಿವಿನ ಭೇದದ ನೆರಿಗೆಯ ಕಾವನ್ನಕ ಅರಿವು ಕುರುಹು ಎರಡು ಬೇಕೆಂದ ನಮ್ಮ ಅಂಬಿಗರ ಚೌಡಯ್ಯ ಅಂಥೇಳಿ ಈ ಒಂದು ಕೃತಿ ಬರ್ತಕ್ಕಂಥದ್ದು. ಅಂಬಿಗರ ಅಂಬಿಗರ ಹಿಳುಕಿನಲ್ಲಿ ಕಟ್ಟಿದ ವಿಹಂಗನ ಗುರಿಯಂತೆ ತಾಗುವ ಮನಗಾಧಾರವಾಗಿ ದೊರೆಯುವುದಕ್ಕೆ ಸಾಗಿಸುವ ಗುಣ ತಾನಾಗಿ ಶ್ರೀ ಅರಿವಿನ ಭೇದದ ನರಿಗೆಯ ಕಾಬನ್ನಕ್ಕ ಅರಿವು ಕುರಹು ಎರಡು ಬೇಕೆಂದ ಅಂಬಿಗರ ಚೌಡಯ್ಯ ಅಂಥೇಳಿ ಇರ್ತಕ್ಕಂಥದ್ದು. ನೆಕ್ಸ್ಟ್ ನಾವು ಒಂದು ಮುಂದಿನ ಒಂದು ಸಾಲು, ಇದು ಕೂಡ ಅಂಬಿಗರ ಚೌಡಯ್ಯನವರ ಒಂದು ಸಾಲು ಆಗಿದೆ. ಬಡತನಕ್ಕೆ ಉಣ್ಣುವ ಚಿಂತೆ, ಉಣ್ಣಲಾರದೆ ಉಡುವ ಚಿಂತೆ, ಉಡಲಾರದೆ ಇಡುವ ಚಿಂತೆ, ಇಡಲಾರದೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ ಎಂದು ಹೇಳಿದವರು ಯಾರು? ಅಂಬಿಗರ ಚೌಡಯ್ಯನವರು. ಇದು ಒಂದು ಪ್ರಸಿದ್ಧವಾಗಿರ್ತಕ್ಕಂತಹ ಒಂದು ವಚನ ಆಗಿದೆ. ಬಡತನಕ್ಕೆ ಉಣ್ಣುವ ಚಿಂತೆ, ಉಣ್ಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾರದೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ ಅಂತ ಹೇಳಿರ್ತಕ್ಕಂಥದ್ದು. ಅದೇ ರೀತಿ ಇನ್ನೊಂದು, ಶರಣರು ಮಹಾಮನೆಯಲ್ಲಿ ಶಿವಲಿಂಗಾರ್ಚನೆಗೆ ಕುಳಿದೆಡೆ ನಾನವರ ಪಾದರಕ್ಷೆಯ ಕಾಯ್ದುಕೊಂಡಿದ್ದೇನೆಂದು ವಿನಯದಿಂದ ಹೇಳಿಕೊಂಡವನು ಯಾರಂದ್ರೆ ಅಂಬಿಗರ ಚೌಡಯ್ಯ. ಶರಣರು ಮಹಾಮನೆಯಲ್ಲಿ ಶಿವಲಿಂಗಾರ್ಚನೆಗೆ ಕುಳಿದ್ದೆಡೆ ನಾನವರ ಪಾದರಕ್ಷೆಯ ಕಾಯ್ದುಕೊಂಡಿದ್ದೇನೆಂದು ವಿನಯದಿಂದ ಹೇಳಿಕೊಂಡವರು ಯಾರಂದ್ರೆ ಅಂಬಿಗರ ಚೌಡಯ್ಯ. ಇನ್ನೋರ್ವ ಪ್ರಮುಖ ಒಂದು ಬಸವ ಯುಗದಲ್ಲಿ ಬರ್ತಕ್ಕಂತಹ ಒಬ್ಬ ವಚನಕಾರ ಯಾರಪ್ಪ ಅಂತಂದರೆ ಸಕಲೇಶ ಮಾದರಸ. ಸಕಲೇಶ ಮಾದರಸ ಇವರ ಕಾಲ 12ನೇ ಶತಮಾನ. ಸಕಲೇಶ ಮಾದರಸನ ಕಾಲ 12ನೇ ಶತಮಾನ. ತಂದೆ ಮಲ್ಲರಸ ಅಂತ ಬರ್ತಾರೆ. ಇವರ ಅಂಕಿತನಾಮ ಯಾವುದು ಅಂದರೆ ಸಕಲೇಶ್ವರ. ಸಕಲೇಶ್ವರ, ಸಕಲೇಶ ಮಾದರಸನ ಅಂಕಿತನಾಮ ಸಕಲೇಶ್ವರ. ಸಕಲೇಶ ಮಾದರಸನನ್ನು ಅವನ ತಂದೆ ಯಾರ ಬಳಿಗೆ ಕಳುಹಿಸಿದನು ಅಂದ್ರೆ ಬಸವಣ್ಣನವರ ಬಳಿಗೆ ಕಳುಹಿಸಿರ್ತಾನೆ. ಸಕಲೇಶ ಮಾದರಸನ ವಚನಗಳ ಮೇಲೆ ಯಾರ ಪ್ರಭಾವ ಬೀರಿದೆ ಅಂದ್ರೆ ಬಸವಣ್ಣ. ಸಕಲೇಶ ಮಾದರಸನ ವಚನಗಳ ಮೇಲೆ ಯಾರ ಗಾಢವಾದ ಪ್ರಭಾವ ಇದೆ ಅಂದರೆ ಬಸವಣ್ಣನವರ ವಚನಗಳ ಪ್ರಭಾವ ಇದೆ. ಸಕಲೇಶ ಮಾದರಸನ ಇದುವರೆಗಿನ ಉಪಲಬ್ಧ ವಚನಗಳ ಸಂಖ್ಯೆ ಎಷ್ಟು ಅಂದ್ರೆ 88 ಮತ್ತು 113. ಅಂದರೆ 88 ಫಗು ಹಳಕಟ್ಟಿಯವರ ಪ್ರಕಾರ, 113 ಕವಿ ಚರಿತ್ರೆಕಾರರ ಪ್ರಕಾರ ಇರ್ತಕ್ಕಂಥದ್ದು.
ಆಮೇಲೆ ಇದೇ ಸಕಲೇಶ್ ಮಾದರಸನ ಬಗ್ಗೆ ಇನ್ನೂ ಇರ್ತಕ್ಕಂಥ ವಿಚಾರ ಏನಂದರೆ, ಬಸವೇಶ್ವರ ಸಮಕಾಲೀನವನಾದರೂ ಅವನಿಗಿಂತ ವಯಸ್ಸಿನಲ್ಲಿ ಹಿರಿಯನಾದ ವಚನಕಾರ ಯಾರಂದ್ರೆ ಸಕಲೇಶ್ ಮಾದರಸ. ಇದು ಗೊತ್ತಿರಬೇಕು, ಬಸವಣ್ಣನವ್ರಿಗಿಂತ ಹಿರಿಯರು ಸಕಲೇಶ್ ಮಾದರಸ. ಆಸೆಯಿಂದ ಬಿಟ್ಟು ಕಿರಿಯರಿಲ್ಲ, ನಿರಾಸೆಯಿಂದ ಬಿಟ್ಟು ಹಿರಿಯರಿಲ್ಲ, ದಯದಿಂದ ಬಿಟ್ಟು ಧರ್ಮವಿಲ್ಲ, ವಿಚಾರದಿಂದ ಬಿಟ್ಟು ಸಹಾಯಗಳಿಲ್ಲ, ಸಚಾರಾಚಾರಗಳಿಗೆ ಸಕಲೇಶ್ವರ ದೇವರಿಂದ ಬಿಟ್ಟು ದೈವವಿಲ್ಲ ಅಂತೇಳಿ ತನ್ನ ವಚನದಲ್ಲಿ ಬರೆದವರು ಯಾರಂದ್ರೆ ಯಾರು? ಸಕಲೇಶ ಮಾದರಸ. ಆಸೆಯಿಂದ ಬಿಟ್ಟು ಕಿರಿಯರಿಲ್ಲ, ನಿರಾಸೆಯಿಂದ ಬಿಟ್ಟು ಹಿರಿಯರಿಲ್ಲ. ಅಂದರೆ ಆಸೆ ಮತ್ತು ನಿರಾಸೆಗಳು ಬಿಟ್ಟಿದ್ದಲ್ಲ ಅಂತ. ಆಸೆ ಕಿರಿಯರಿಗೆ ಬಿಟ್ಟಿಲ್ಲ ಮತ್ತು ನಿರಾಸೆ ಅನ್ನೋದು ಹಿರಿಯರಿಗೆ ಬಿಟ್ಟಿಲ್ಲ. ದಯದಿಂದ ಬಿಟ್ಟು ಧರ್ಮವಿಲ್ಲ, ಅಂದರೆ ದಯವೇ ಧರ್ಮದ ಮೂಲವಯ್ಯ ಹೇಳಿರ್ತಕ್ಕಂಥದ್ದು. ದಯದಿಂದ ಬಿಟ್ಟು ಧರ್ಮವಿಲ್ಲ, ಧರ್ಮದಲ್ಲಿ ದಯೆ ಇದೆ ಅಂತ. ವಿಚಾರದಿಂದ ಬಿಟ್ಟು ಸಹಾಯಗಳಿಲ್ಲ, ಅಂದರೆ ಎಲ್ಲಿ ಸಹಾಯ ಇದೆಯೋ ಅಲ್ಲಿ ವಿಚಾರ ಇದ್ದಾಗ ಮಾತ್ರ ಸಹಾಯಗಳು ದೊರೀತಾವ ಅಂತಂದಂಗೆ. ಸೊ ಸಚರಾಚರಕ್ಕೆ ಸಕಲೇಶ್ವರ ದೇವರಿಂದ ಬಿಟ್ಟು ದೈವವಿಲ್ಲ. ಅಂದರೆ ಏನು ಚರಾಚರಗಳಿವೆ, ಚರಾಚರಗಳು ಭೂಮಿ ಮೇಲೆ ಇರ್ತಕ್ಕಂಥವು ಎಲ್ಲವಕ್ಕೂ ದೈವ ಯಾವುದು ಅಂತಂದ್ರೆ ಸಕಲೇಶ್ವರ ದೇವನೇ ದೈವ. ಹೀಗೆ ಹೇಳಿದವ್ರು ಯಾರಪ್ಪ ಅಂದ್ರೆ ಸಕಲೇಶ ಮಾದರಸ. ಇನ್ನು ಮನಮೆಚ್ಚು ಶುದ್ಧನವಲ್ಲದೆ, ಮನಮೆಚ್ಚು ಶುದ್ಧನಲ್ಲದೆ ಮನಮೆಚ್ಚು ಶುದ್ಧನಲ್ಲವಯ್ಯ ಅಂತ ಹೇಳಿದವ್ರು ಯಾರಂದ್ರೆ ಸಕಲೇಶ ಮಾದರಸ. ಮನಮೆಚ್ಚು ಶುದ್ಧನಲ್ಲದೆ ಮನಮೆಚ್ಚು ಶುದ್ಧನಲ್ಲವಯ್ಯ ಅಂಥೇಳಿ. ಅದೇ ರೀತಿ ಮಳೆಯ ಮೇಲೆ ಕಲ್ಲನಿಕ್ಕಿ ಮಳೆಯ ಭಕ್ತ ನಾಗಬಲ್ಲದೆ, ಸಕಲೇಶ ಮಾದರಸ ಹೇಳ್ತಾರ, ಮಳೆಯ ಮೇಲೆ ಕಲ್ಲನಿಕ್ಕಿ ಮಳೆ ಭಕ್ತನಾಗಬಲ್ಲದೆ ಅಂತೇಳಿ. ಈ ರೀತಿ ಇವರ ಒಂದು ವಿಚಾರಗಳು. ಸಕಲೇಶ ಮಾದರಸನ ಜೀವನ ವಿಷಯ ತಿಳಿಸುವ ಪ್ರಮುಖ ಗ್ರಂಥ ಯಾವುದು ಅಂದ್ರೆ ಪದ್ಮನಾಂಕನ, ಪದ್ಮರಾಜ ಪುರಾಣ, ಭೀಮಕವಿಯ ಬಸವ ಪುರಾಣಗಳು ಇವರ ಕುರಿತು ಇರತಕ್ಕಂಥ ಒಂದು ಕೃತಿಗಳು. ನೆಕ್ಸ್ಟ್ ನಾವು ಇನ್ನೋರ್ವ ಪ್ರಮುಖ ಕವಿ ವಚನಕಾರ ಯಾರಂತಂದರೆ ಮೋಳಿಗೆ ಮಾರಯ್ಯ. ಮೋಳಿಗೆ ಮಾರಯ್ಯ 12ನೇ ಶತಮಾನದಲ್ಲಿ ಜೀವಿಸಿರ್ತಕ್ಕಂಥ ವ್ಯಕ್ತಿ. ಮೊದಲು ಮೋಳಿಗೆ ಮಾರಯ್ಯ ಅರಸನಾಗಿರ್ತಾನ. ಎಲ್ಲಪ್ಪ ಅಂದ್ರೆ ಕಾಶ್ಮೀರದಲ್ಲಿ. ಅವನ ಕಾಯಕ ಯಾವುದು ಅಂತಂದರೆ ಕಟ್ಟಿಗೆ ಕಡಿದು ತಂದು ಮಾರೋದು, ಕಟ್ಟಿಗೆ ಕಡಿಯೋದು, ತರೋದು, ಮಾರೋದು ಮೋಳಿಗೆಯ ಮಾರಯ್ಯಂದು. ಅವನ ಹೆಂಡತಿ ಹೆಸರು ರಾಣಿ ಮಹಾದೇವಿ. ಯಾಕಂದ್ರೆ ಅವನು ಅರಸನಾಗಿರ್ತಾನೆ, ಹಾಗಾಗಿ ರಾಣಿ ಮಹಾದೇವಿ ಅವನ ಹೆಂಡತಿ. ಅವನ ವಚನಾಂಕಿತ ಯಾವುದಂದ್ರೆ ನೀ ಕಳಂಕ ಮಲ್ಲಿಕಾರ್ಜುನ ಲಿಂಗ. ನೀ ಕಳಂಕ ಮಲ್ಲಿಕಾರ್ಜುನ ಲಿಂಗ ಎನ್ನುವುದು ಮೋಳಿಗೆ ಮಾರಯ್ಯನ ವಚನಾಂಕಿತ. ನಮ್ಮ ಲಿಂಗ ಕೊಟ್ಟ ಕಾಯಕವೇ ನಮಗೆ ಸಾಕು, ಅನ್ಯರ ಹಂಗು ಬೇಡ ಅಂತ ಹೇಳಿದವ್ರು ಯಾರಪ್ಪ ಅಂತಂದರೆ ಮೋಳಿಗೆ ಮಾರಯ್ಯ. ನಮ್ಮ ಲಿಂಗ ಕೊಟ್ಟ ಕಾಯಕವೇ ನಮಗೆ ಸಾಕು, ಅನ್ಯರ ಹಂಗು ಬೇಡ ಅಂತ ಹೇಳಿದವರು ಮೋಳಿಗೆ ಮಾರಯ್ಯ. ನೆಕ್ಸ್ಟ್ ಇನ್ನೋರ್ವ ಪ್ರಮುಖವಾಗಿರ್ತಕ್ಕಂತಹ ವಚನಕಾರರು ಯಾರಪ್ಪ ಅಂತಂದರೆ ಮುಕ್ತಾಯಕ್ಕ. ಮುಕ್ತಾಯಕ್ಕ 12ನೇ ಶತಮಾನದಲ್ಲಿ ಜೀವಿಸಿರ್ತಕ್ಕಂಥವರು. ಇವರ ಜನ್ಮಸ್ಥಳ ಲಕ್ಕುಂಡಿ. ಇವರ ಅಣ್ಣ ಗುರು ಎರಡೂ ಆಗಿರ್ತಕ್ಕಂಥವ್ರು ಅಜಗಣ್ಣ. ಇವರ ಅಣ್ಣನೂ ಹೌದು, ಗುರುನೂ ಹೌದು ಅಜಗಣ್ಣನವರು. ಅದೇ ರೀತಿ ಇವರ ವಚನಾಂಕಿತ ಯಾವುದು ಮುಕ್ತಾಯಕ್ಕಂದ್ರೆ ಅಜಗಣ್ಣ ತಂದೆ. ಅಜಗಣ್ಣ ತಂದೆ ಅಂದರೆ ಅವರ ಗುರು ಅಥವಾ ಅಣ್ಣ ಆಗಿರ್ತಕ್ಕಂಥವ್ರ ಹೆಸರನ್ನು ಇಲ್ಲಿ ವಚನಾಂಕಿತಕ್ಕೆ ಬಳಸ್ಕೊಂಡಿರ್ತಕ್ಕಂಥದ್ದು. ಅಜಗಣ್ಣ ತಂದೆ ಅನ್ನೋದು ಮುಕ್ತಾಯಕ್ಕನ ವಚನಾಂಕಿತ. ಮುಕ್ತಾಯಕ್ಕಳೊಂದಿಗೆ ಸಂವಾದ ನಡೆಸಿದ ವಚನಕಾರ ಯಾರು ಅಂದ್ರೆ ಅಲ್ಲಮ ಪ್ರಭುಗಳು. ಅಲ್ಲಮ ಪ್ರಭುಗಳು. ಮುಕ್ತಾಯಕ್ಕ ಮತ್ತು ಪ್ರಭುದೇವರ ನಡುವೆ ನಡೆದ ಸ್ವಾರಸ್ಯಕರವಾದ ಸಂವಾದ ಪ್ರಸಂಗವನ್ನು ಹೊಂದಿರತಕ್ಕಂಥ ಕೃತಿ ಯಾವುದಂದ್ರೆ ಪ್ರಭುಲಿಂಗ ಲೀಲೆ, ಚಾಮರಸ ಬರೆದಿರ್ತಕ್ಕಂಥದ್ದು. ಮುಕ್ತಾಯಕ್ಕ ಮತ್ತು ಪ್ರಭುದೇವರ ಇಬ್ಬರು ಏನು ಸ್ವಾರಸ್ಯಕರವಾಗಿರ್ತಕ್ಕಂಥ ಸಂವಾದ ಪ್ರಸಂಗ ಯಾವ ಕೃತಿಯಲ್ಲಿ ಬರ್ತದಂದ್ರೆ ಪ್ರಭುಲಿಂಗ ಲೀಲೆಯಲ್ಲಿ ಬರ್ತದೆ, ಚಾಮರಸ ಅವರು ಬರೆದಿರ್ತಕ್ಕಂಥದ್ದು. ಗುರುವಚನದಿಂದಲ್ಲದೆ ಲಿಂಗ ಜಂಗಮ ಪ್ರಸಾದ ತಿಳಿಯವು, ಗುರುವಚನದಿಂದಲ್ಲದೆ ತನ್ನ ತಾ ಅರಿಯಲು ಬಾರದು ಅಂತ ಹೇಳಿ ಹೇಳಿದವರು ಯಾರಂದ್ರೆ ಮುಕ್ತಾಯಕ್ಕ. ಏನು ಹೇಳ್ತಾರವರು? ಗುರುವಚನದಿಂದಲ್ಲದೆ ಲಿಂಗ ಜಂಗಮ ಪ್ರಸಾದ ತಿಳಿಯವು. ಅದೇ ರೀತಿ ಗುರುವಚನದಿಂದಲ್ಲದೆ ತನ್ನ ತಾನು ಅರಿಯಬಾರದು ಎಂದು ಹೇಳಿದವರು ಯಾರಂದ್ರೆ ಮುಕ್ತಾಯಕ್ಕ. ದೇವ ಹಾವನ್, ಇಲ್ಲೇನಿದೆ ಇನ್ನೊಂದು ಅವರ ಒಂದು ವಚನ ಇದೆ. ದೇವ ಹಾವಿನಡಿಯನು ಹಾವುಗಳು ನೆರೆಯಬಲ್ಲವಲ್ಲದೆ ನಮಗೆ ಗೋಚರವೇ ಅಂತೇಳಿ. ದೇವ ಹಾವಿನಡಿಯನು ಹಾವುಗಳು ನೆರೆಯಬಲ್ಲವಲ್ಲದೆ ನಮಗೆ ಗೋಚರವೇ ಅಂತೇಳಿ ಮುಕ್ತಾಯಕ್ಕ ಹೇಳಿರ್ತಕ್ಕಂಥದ್ದು. ನೆಕ್ಸ್ಟ್ ಮಡಿವಾಳ ಮಾಚಯ್ಯ. ಮಡಿವಾಳ ಮಾಚಯ್ಯ ಇವರು ಎಲ್ಲಿಯವರಪ್ಪ ಅಂದ್ರೆ ಬಿಜಾಪುರ ಜಿಲ್ಲೆ ಹಿಪ್ಪರಿಗಿಯವರು. ಇವರ ತಂದೆ ಪಾರ್ವತಯ್ಯ, ಪರ್ವತಯ್ಯ ತಂದೆ. ಇವರ ವಚನಾಂಕಿತ ಕಲ್ಲಿನಾಥ ಅಥವಾ ಕಲಿದೇವರ ದೇವ ಅನ್ನೋದು ಮಡಿವಾಳ ಮಾಚಯ್ಯನವರ ಅಂಕಿತ. ಕಲ್ಲಿನಾಥ ಕಲಿದೇವರ ದೇವ ಮಡಿವಾಳ ಮಾಚಯ್ಯನವರ ವಚನಾಂಕಿತ. ಇವರ ಮಡಿವಾಳ ಮಾಚಯ್ಯನವರ ಕೆಲಸ ಏನಪ್ಪ ಅಂದ್ರೆ ಶರಣರ ಬಟ್ಟೆಗಳನ್ನು ಮಡಿ ಮಾಡುವುದು ಇವರ ಕೆಲಸ ಆಗಿತ್ತು. ಆಮೇಲೆ ಇವರು ಚಿಕ್ಕವರಾಗಿದ್ದಾಗ ಇವರಿಂದ ದೀಕ್ಷೆ ಪಡೆದಿದ್ರು ಅಂದ್ರೆ ಮಲ್ಲಿಕಾರ್ಜುನ ಪಂಡಿತರಿಂದ ದೀಕ್ಷೆಯನ್ನು ಪಡೆದಿದ್ದರು. ಮಡಿವಾಳನ ಪ್ರಸಾದದಿಂದ ನಿಮ್ಮ ಘನವರಿದು ಬದುಕಿದೆನು ಎಂದು ತಮ್ಮ ವಚನದಲ್ಲಿ ಮಾಚಯ್ಯನನ್ನು ಸ್ತುತಿಸಿದವರು ಯಾರಂದ್ರೆ ಪ್ರಭುದೇವ. ಅಂದರೆ ಮಡಿವಾಳನ ಪ್ರಸಾದದಿಂದ ನಿಮ್ಮ ಘನವನ್ನರಿದು ಬದುಕಿದೆನು ಅಂತ ಹೇಳಿದವರು ಪ್ರಭುದೇವರು. ಕೂಡಲ ಸಂಗಮ ದೇವನ ಸಾಕ್ಷಿಯಾಗಿ ಮಡಿವಾಳ ಮಾಚಿ ತಂದೆಗಳ ಶ್ರೀ ಪಾದಕ್ಕೆ ನಮೋ ನಮೋ ಎಂದು ಬದುಕಿದೆನು ಎಂದು ವಿನಮ್ರವಾಗಿ ಹೇಳಿಕೊಂಡವರು ಯಾರಂತಂದರೆ ಬಸವಣ್ಣನವರು.
ಈ ರೀತಿ ಬಸವಣ್ಣನವರು ಈ ಒಂದು ಮಡಿವಾಳ ಮಾಚಯ್ಯನವರಿಗೆ ಹೇಳ್ತಾರೆ. ಕೂಡಲ ಸಂಗಮ ದೇವನ ಸಾಕ್ಷಿಯಾಗಿ ಮಡಿವಾಳ ಮಾಚಿ ತಂದೆಗಳ ಶ್ರೀ ಪಾದಕ್ಕೆ ನಮೋ ನಮೋ ಎಂದು ಬದುಕಿದೇನು ಅಂತ ಹೇಳಿದವರು ಯಾರಂದ್ರೆ ಬಸವಣ್ಣನವರು. ಇನ್ನೊಬ್ಬ ಪ್ರಮುಖ ವಚನಕಾರರು ನುಲಿಯ ಚಂದಯ್ಯ. ನುಲಿಯ ಚಂದಯ್ಯ ಅಥವಾ ಶರಣ, ಪ್ರಮುಖ ಶರಣ ನುಲಿಯ ಚಂದಯ್ಯ ಬಸವಣ್ಣನವರ ಸಮಕಾಲೀನ ಪ್ರಮುಖ ಶಿವಶರಣ ವಚನಕಾರರಲ್ಲಿ ಒಬ್ಬರು. ಕ್ರಿಸ್ತ ಶಕ 1160ರಲ್ಲಿ ಈತನು ಬಿಜಾಪುರಕ್ಕೆ ಸಮೀಪದಲ್ಲಿರುವ ಶಿವಣಗಿಯಲ್ಲಿ ಜನಿಸ್ತಾರೆ ಇವರು. ಹುಲ್ಲಿನಿಂದ ಹಗ್ಗವನ್ನು ಮಾಡಿ ಮಾರಿ ಜಂಗಮ ಸೇವೆಯನ್ನು ಮಾಡಿದರು. ಹುಲ್ಲಿನಿಂದ ಹಗ್ಗ ಮಾಡಿ ಮಾರಿ ಜಂಗಮ ಸೇವೆಯನ್ನು ಮಾಡುವ ಕಾಯಕ ಈ ಥರದ್ದು. ಶೂನ್ಯ ಸಂಪಾದನೆ, ಬಸವ ಪುರಾಣ, ಶಿವತತ್ವ ಚಿಂತಾಮಣಿ, ಭೈರವೇಶ್ವರ ಕಾವ್ಯದ ಕಥಾಸೂತ್ರ ರತ್ನಾಕರ, ನುಲಿಯ ಚಂದಯ್ಯ ತ್ರಿವಿಧಿ ಇದೇ ಮೊದಲಾದ ಗ್ರಂಥಗಳಲ್ಲಿ ನುಲಿಯ ಚಂದಯ್ಯನ ಪ್ರಸ್ತಾಪ ಉಕ್ತವಾಗಿದೆ. ಕಲ್ಯಾಣ ಕ್ರಾಂತಿಯ ಬಳಿಕ ಈ ಶರಣ ಉಳಿವೆ, ಎಣ್ಣೆಹೊಳೆ, ನಂದಿ, ಕಲ್ಲತ್ತಿಗೆರೆ ಮೊದಲಾದ ಊರುಗಳಲ್ಲಿ ಕೆಲಸ ಮಾಡಿ ಕಾಯಕ ಮಾಡಿಕೊಂಡಿದ್ದು ನಮಗೆ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆಯ ಒಂದು ಮಠದಲ್ಲಿ ಲಿಂಗೈಕ್ಯನಾದನು ಎಂದು ಹೇಳಲಾಗಿದೆ. ಈತನು ಚಂದೇಶ್ವರ ಲಿಂಗ, ಚಂದೇಶ್ವರ ಲಿಂಗ ಎಂಬ ವಚನಾಂಕಿತದಿಂದ ಏನಪ್ಪ ಅಂದ್ರೆ ವಚನಗಳನ್ನು ರಚನೆ ಮಾಡಿರ್ತಕ್ಕಂಥ ಕಾಣ್ತೇವೆ. ಈತನ ಕಾಯಕ ನಿಷ್ಠೆ ಅತ್ಯಂತ ಮನೋಹರವಾಗಿತ್ತು. ನೆಕ್ಸ್ಟು ಹಡಪದ ಅಪ್ಪಣ್ಣ ಅವರು ಬರ್ತಾರೆ. ಹಡಪದ ಅಪ್ಪಣ್ಣವರು ಪ್ರಮುಖ ಒಬ್ಬ ವಚನಕಾರ, ಶಿವಶರಣ ಅಂತ ಹೇಳ್ಬೋದು. ಶರಣ ಭಕ್ತಿ ಭಂಡಾರಿ ಬಸವಣ್ಣ, ಭಕ್ತಿ ಭಂಡಾರಿ ಬಸವಣ್ಣನ ಕಾಯಕ ನೆಳಲಾಗಿ ಅವರಲ್ಲಿ ಹಡಪದ ವೃತ್ತಿಯನ್ನು ಕೈಗೊಂಡು ಅವರ ಸತ್ಸಂಗದ ಫಲವಾಗಿ ಕಾಯಕದ ಶುದ್ಧಿಯನ್ನರಿತು ತನ್ನ ಸರ್ವಚಾರ ಸಂಪತ್ತುಗಳನ್ನು ಬಸವಣ್ಣನವರು ಸಮರ್ಪಿಸಿ ನಿಜವಾಸಿಯಾಗಿದ್ದ ನಿಜ ಸುಖಿ ಶರಣ ಹಡಪದ ಅಪ್ಪಣ್ಣ ತನ್ನ ಹೆಂಡತಿ ಲಿಂಗಮ್ಮ ಆಪ್ತನಂತಿದ್ದು ಉಚಿತ ಸಂದರ್ಭಗಳಲ್ಲಿ ಒಡೆಯರನ್ನು ಎಚ್ಚರಿಸುತ್ತಿದ್ದ ಸ್ವಾಮಿನಿಷ್ಠೆ ಸೇವಕ ಈತ. ಸಿದ್ಧ ವೀರಣ್ಣೊಡೆಯರು ಸಂಗ್ರಹಿಸಿರುವ ಪ್ರಭುದೇವರ ಶೂನ್ಯ ಸಂಪಾದನೆಯ ಐದನೆಯ ಸಂಪಾದನೆಯಲ್ಲಿ ಈತನ ವ್ಯಕ್ತಿತ್ವ ಮಹೋನ್ನತವಾಗಿ ಮೂಡಿಬಂದಿದೆ. ಬಸವಪ್ರಿಯ ಕೂಡಲ ಸಂಗಮ ಇವರ ವಚನಾಂಕಿತ. ಬಸವಪ್ರಿಯ ಕೂಡಲ ಸಂಗಮ ಯಾರ್ದಪ್ಪ ಅಂತಂದರೆ ಹಡಪದ ಅಪ್ಪಣ್ಣವರ ವಚನಾಂಕಿತ ಆಗಿತ್ತು ಅಂತ. ಇಷ್ಟು ಈ ಒಂದು ತರಗತಿಯಲ್ಲಿ ನಾವು ಏನಪ್ಪ ಅಂತಂದರೆ ಬಸವಯುಗದ ಕುರಿತು ಒಂದಷ್ಟು ಮಾಹಿತಿಯನ್ನು ಈ ತರಗತಿಯಲ್ಲಿ ಹಂಚಿಕೊಂಡಿದ್ದೇವೆ. ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.